ಸರ್ ನಾನ್ ಕೊಡೋ ಪ್ರೈಸ್ಗೆ ನೀವು ಹುಡುಕೊಂಬಂದ್ರೆ ಧರ್ಮಸ್ಥಳ ಕಾರ್ಗೆ ಬರ್ಬೇಕು ಸರ್, ಬೇರೆ ಕಡೆ ಸಿಗಲ್ಲ ಸರ್ ನಿಮ್ಗೆ. ಧರ್ಮಸ್ಥಳ ಕಾರ್ಗೆ ಒಂದ್ಸತಿ ವಿಸಿಟ್ ಮಾಡಿ ಸರ್. ಸರ್ ಟಾಟಾ ಟಿಯಾಗೋ ನೋಡ್ತಾರೆ sir, two thousand sixteen model single owner variant sir ಇದು. ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಎರಡು ಲಕ್ಷ ತೊಂಬತ್ತು ಸಾವಿರಕ್ಕೆ two thousand sixteen model single owner Tata Tiago ಕೊಡ್ತೀನಿ sir. Two thousand fourteen model Polo sir, second owner second owner sir, Highline ಇರುತ್ತೆ, ಟಾಪ್ ಎಂಡ್ ವೇರಿಯಂಟ್ ಸರ್ ಇದು.
ಓಕೆ,
ಸರ್ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್. ಮೂರ್ ಲಕ್ಷ ಎಂಬತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಟೂ ತೌಸಂಡ್ ಫೋರ್ಟೀನ್ ಮಾಡಲು ಪೋಲೋ ಕೊಡ್ತೀನಿ ಸರ್. ನಾನ್ ಕೊಡೋ ಪ್ರೈಸ್ ನಿಮ್ಗೆ ಇಡೀ ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ sir. Two thousand nine model Dzire ಇದೆ ಸರ್. ಒಂದ್ ಲಕ್ಷ ನಲ್ವತ್ತು ಸಾವಿರ ರೂಪಾಯಿಗೆ ಟೂ ತೌಸಂಡ್ ನೈನ್ ಮಾಡಲು ಡಿಸೈರ್ ಕೊಡ್ತೀನಿ ಸರ್.
ಬರೀ ಒಂದು
ಒಂದ್ ಲಕ್ಷ ನಲ್ವತ್ತು ಸಾವಿರ ರೂಪಾಯಿಗೆ ಟೂ ತೌಸಂಡ್ ನೈನ್ ಮಾಡಲು ಡಿಸೈರ್ ಕೊಡ್ತೀನಿ ಸರ್.
ಈ ಪ್ರೈಸ್ ಅಲ್ಲಿ ನಿಮ್ಗೆ ಈ ಕಾರ್ ಸಿಗೋದೇ ಇಲ್ಲ just.
ಖಂಡಿತ ಸರ್, ಸಿಂಗಲ್ ಓನರ್ ಗಾಡಿ ಸರ್ ಇದು.
ಓಕೆ
ಸರ್ ತೊಂಬತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಎಂಬತ್ತೈದು ಸಾವಿರಕ್ಕೆ ಇಂಡಿಕಾ ಕೊಡ್ತೀನಿ ಸರ್. ಮಾಡಲು ಜೆನ್ ಇದೆ ಇಲ್ಲಿ ಸರ್. ಜೆನ್ ಬಹಳ ಡಿಮ್ಯಾಂಡ್ ವೆಹಿಕಲ್ ಸರ್ ಇದು. ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್ ಗಾಡಿ ಇದು. ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿಗೆ ಟೂ ತೌಸಂಡ್ ಫೋರ್ ಮಾಡಲು ಜೆನ್ ಕೊಡ್ತೀನಿ sir. Sir petrol variant twenty one model sir ಇದು.
ಓಕೆ
ಸರ್ ಇದು ನಾನು ಏಳು ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಏಳು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ two thousand twenty one model.
okay
ಎಲ್ಲ ಫಿಫ್ಟೀನ್ ಮಾಡಲು, ಎಲ್ಲ ಫಿಫ್ಟೀನ್ ಮೇಲೆ ಇರೋ ಗಾಡಿಗಳು, ಫಿಫ್ಟೀನ್ ಸಿಕ್ಸ್ಟೀನ್ ಸೆವೆಂಟೀನ್ ಮಾಡಲು ಇದೆ ಸರ್ ಗಾಡಿಗಳು. Sir two thousand fifteen model single owner ಗಾಡಿ ಸರ್ ಇದು. ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗೆ ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಸಿಕ್ ಕೊಡ್ತೀನಿ sir.
X U V five hundred price ಕೇಳಿದ್ರೆ ಶಾಕ್ ಆಗ್ಬಿಡ್ತೀರಾ ನೀವು.
ಸರ್ ನೋಡಿ, ಯಾರು ಎಕ್ಸ್ ಯು ಫೈವ್ ಹಂಡ್ರೆಡ್ ಹುಡುಕ್ತಾರೆ, two thousand twelve model W eight sir, top end variant sir ಇದು. ಐದು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಐದು ಲಕ್ಷಕ್ಕೆ X U five hundred two thousand twelve model ಕೊಡ್ತೀನಿ ಸರ್. ನೋಡಿ, ಯಾರು ಫಾರ್ಚುನರ್ ಹುಡುಕ್ತಾರೆ, ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಫಾರ್ಚುನರ್ ಕೊಡ್ತೀನಿ sir. Two thousand ten model sir ಇದು.
Okay
Four wheel drive variant sir. Tyre ಗೀರೆಲ್ಲ ಹೊಸದಿದೆ. ಲೆದರ್ ಸೀಟ್ ಎಲ್ಲ ನೋಡ್ಬೋದು sir. Central lock leather seat ಎಲ್ಲ ಬರುತ್ತೆ ವೆಹಿಕಲ್. ಗಾಡಿ ಬಹಳ ಚೆನ್ನಾಗಿದೆ
ಸೊ ನೋಡ್ತಾ ಇರ್ಬೋದು, ಒಳಗಡೆ ಕಂಪ್ಲೀಟ್ ಆಗೆಲ್ಲ ನೀಟ್ ಆಗಿದೆ. Air bag, A B S, leather interiors ಎಲ್ಲ ಬರುತ್ತೆ ಸರ್. ಈ ಫಾರ್ಚುನರ್ಗೆ
sir. Deepavali sir Deepavali offer sir ಎಂಟೂವರೆ ಲಕ್ಷ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಏಳುವರೆ ಲಕ್ಷಕ್ಕೆ ಟೂ ತೌಸಂಡ್ ಟೆನ್ ಮಾಡಲು ಫಾರ್ಚುನರ್ ಕೊಡ್ತೀನಿ sir. Eight model second owner sir ಇದು. ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್ ಆಗಿದೆ ಸರ್. ಒಂದ್ ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ ಟೂ ತೌಸಂಡ್ ಏಟ್ ಮಾಡಲು ಸ್ಯಾಂಟ್ರೋ ಕೊಡ್ತೀನಿ ಸರ್. ಸರ್ ಜೆಡ್ಡಿ ಇದು sir, top end variant sir ಇದು.
Okay
two thousand twelve ಮಾಡಲು ಸರ್. ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಮೂರ್ ಲಕ್ಷ ಎಂಬತ್ತು ಸಾವಿರಕ್ಕೆ ಟ್ವೆಲ್ ಮಾಡಲು ಜೆಡ್ಡಿ ಸ್ವಿಫ್ಟ್ ಕೊಡ್ತೀನಿ ಸರ್.
ಸರ್
ಸರ್ ಸ್ಯಾಂಟ್ರೋ ಹುಡುಕ್ತಾರೆ ನೋಡಿ ಸರ್. ಸ್ಯಾಂಟ್ರೋ ಹತ್ರ ಒಂದಿದೆ, ಅಲ್ಲೊಂದ್ ಗಾಡಿ ಇದೆ ಸರ್, ಇನ್ನೊಂದ್ ಗಾಡಿ ಇದೆ, ಮೂರ್ ಗಾಡಿ ಇದೆ ಸರ್ ಸ್ಯಾಂಟ್ರೋ ಹತ್ರ. Two thousand six model single owner vehicle sir ಇದು. ಒಂದ್ ಲಕ್ಷ ಅರವತ್ತೈದು ಸಾವಿರ ಕೊಟ್ಟು ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದ್ ಲಕ್ಷ ಐವತ್ತೈದು ಸಾವಿರಕ್ಕೆ ಸ್ಯಾಂಟ್ರೋ ಕೊಡ್ತೀನಿ ಸರ್. ಟ್ವೆಲ್ ಮಾಡಲು ಸೆಕೆಂಡ್ ಓನರ್ ಗಾಡಿ ಸರ್ ಇದು. ಮೂರ್ ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಟೂ ತೌಸಂಡ್ ಟ್ವೆಲ್ ಮಾಡಲು ಡಿಸೈರ್ ಕೊಡ್ತೀನಿ ಸರ್ ವಿ ಎಕ್ಸ್ ಐ. ಬಹಳ ರೀಸನಬಲ್ ರೇಟ್ ಅಲ್ಲಿ ಗಾಡಿಗಳು ಕೊಡ್ತಾ ಇದೀನಿ ಸರ್. ನೀವು ಬಂದು ಒಂದ್ಸರಿ ಗಾಡಿ ಟೆಸ್ಟ್ ಮಾಡಿ ಸರ್, ಗಾಡಿ ನೋಡ್ಕೋಬಹುದು. ನೀವು ಬೇಕಾದ್ರೆ ಗೊತ್ತಿರೋ ಮೆಕ್ಯಾನಿಕ್ ಕರ್ಕೊಂಡ್ ಚೆಕ್ ಮಾಡ್ಕೋಬಹುದು ಸರ್. ಯಾವ್ದೇ ತರ ನಮ್ಮಲ್ಲಿ ಫೋರ್ಸಬಲ್ ಇಲ್ಲ ಸರ್. ಗಾಡಿ ನಿಮ್ಗೆ ಓಕೆ ಆದ್ರೆ ಮಾತ್ರ ವ್ಯಾಪಾರ ಮಾಡ್ಕೊಡ್ತೀನಿ ಸರ್. ನಿಮ್ಗೆ ಯಾವ್ದೇ ತರ ಇರಲಿ ಏನು ಫೋರ್ಸಬಲ್ ಇಲ್ಲ ಸರ್. ಬಂದು ಗಾಡಿ ಚೆಕ್ ಮಾಡಿ ಒಂದ್ಸತಿ ನಿಮ್ಗೆ ಸಮಾಧಾನ ಆದ್ರೆ ವ್ಯಾಪಾರ ಮಾಡ್ಕೊಡ್ತೀನಿ ಸರ್.
ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಶ್ರೀ ಧರ್ಮಸ್ಥಳ ಕಾರ್ಸ್ ಹತ್ರ ಇದೀವಿ. ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಸಖತ್ತಾಗಿದ್ದು ರೆಸ್ಪಾನ್ಸ್. ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ. ನಿಮ್ಗೆ ಲೋ ಬಜೆಟ್ ಅಲ್ಲಿ ಹುಡ್ಕೋರ್ಗೆ ಒಳ್ಳೊಳ್ಳೆ ಗಾಡಿಗಳೆಲ್ಲ ಸ್ಟಾಕ್ ಇದೆ. ಅಂಡ್ ನೋಡ್ತಾ ಇರ್ಬೋದು, ವೆನ್ಯೂ ಸಿಗುತ್ತೆ ನಿಮ್ಗೆ, ಅದೇ ತರ ಇಕೋ ಸಿಗುತ್ತೆ, X U five hundred, Toyota Fortuner, ಎಲ್ಲ ಗಾಡಿಗಳು ಅವೈಲಬಲ್ ಆಗಿದೆ. ಅಂಡ್ ಸರ್, ನಿಮ್ ಶೋರೂಮ್ ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ ಸರ್?
ಸರ್ ನಮ್ಮ ಶೋರೂಮ್ ಅಲ್ಲಿ ಈಗ ನಮ್ಮ ಹತ್ರ ಎಲ್ಲ ಹೊಸ ಸ್ಟಾಕ್ ಒಂದು ನಲವತ್ತೆರಡು ನಲವತ್ತರಿಂದ ನಲವತ್ಮೂರು ಗಾಡಿ ಇದೆ ಸರ್. ಈಗೆಲ್ಲ ಬಂದ್ರೆ ಬಹಳ ಕಮ್ಮಿ ಮಾಡ್ಕೊಡ್ತಾ ಇದೀನಿ ಗಾಡಿಗಳೆಲ್ಲ ನಾನು. ಬಂದು ಒಂದ್ಸತಿ ಧರ್ಮಸ್ಥಳ ಕಾರ್ಗೆ ಒಂದ್ಸತಿ ವಿಸಿಟ್ ಮಾಡಿ ಸರ್. ಗಾಡಿಗಳೆಲ್ಲ ಬಹಳಷ್ಟು ಹೊಸ ಹೊಸ ಸ್ಟಾಕ್ ಬಂದಿದೆ. ಬಂದು ಒಂದು ಸತಿ ಬಂದು ವಿಸಿಟ್ ಮಾಡಿ ಸರ್.
ಸರ್, ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ?
ಸರ್, ಎಕ್ಸಾಕ್ಟ್ ಬಂದು ಮಾಗಡಿ ಮೈನ್ ರೋಡ್, ಸುಂಕದಕಟ್ಟೆ ಸರ್ ಇದು.
ಓಕೆ
ನಿಮ್ಗೆ ನಿಯರ್ ಡಿ ಮಾರ್ಟ್ ಇದೆ ಸರ್. ಡಿ ಮಾರ್ಟ್ ಇಂದ ಸ್ವಲ್ಪ ಮುಂದೆ ಬಂದ್ರೆ ರೈಟ್ ಸೈಡ್ ಅಲ್ಲಿ ಒಂದು ರಂಗನಾಥ ಬಾ- ರಂಗನಾಥ ಕ್ರಿಕ್ಕರ್ ಅಂತ ಇದೆ.
ಓಕೆ
ಆ ರಂಗನಾಥ ಬಾರ್ ಹತ್ರ ಬಂದು ರೈಟ್ ತಿರ್ಕೊಂಡ್ರೆ ಅಲ್ಲೇ ಕಾರ್ ಕಾಣುತ್ತೆ ಸರ್, ಧರ್ಮಸ್ಥಳ ಕಾರ್ಸ್.
ಸೊ ಇದು ಈಸಿ ಲೊಕೇಶನ್ ಆಕ್ಚುಲಿ. ನಾನು ಎಲ್ಲ ಪಿನ್ ಮಾಡ್ತೀನಿ ಲೊಕೇಶನ್, ನೀವು ಅಲ್ಲಿಂದ ಬಂದ್ಬಿಡ್ಬೋದು. ಅಂಡ್
ಸರ್, ಕನ್ಫ್ಯೂಸ್ ಆದ್ರೆ ನಮಗೆ ಸುಂಕದಕಟ್ಟೆ ಡಿ ಮಾರ್ಟ್ ಅಂದ್ರೆ ಯಾರು ಬೇಕಾದ್ರೆ ಹೇಳ್ತಾರೆ ಸರ್. ಸುಂಕದಕಟ್ಟೆ ಡಿ ಮಾರ್ಟ್ ಹತ್ರ ಬಂದು ಕಾಲ್ ಮಾಡಿದ್ರೆ ನಾವು ಬೇಕಾದ್ರೆ ಲೊಕೇಶನ್ ಕಳ್ಸ್ಕೊಡ್ತೀನಿ ಸರ್.
ಓಕೆ, ಅಂಡ್ ಈ ಸಲ ಧರ್ಮಸ್ಥಳ ಕಾರ್ಸ್ ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ ಸರ್?
ಸರ್, ಈಗ ಒಂದು ನಲವತ್ತರಿಂದ ನಲವತ್ತರಿಂದ ನಲವತ್ಮೂರು ಗಾಡಿ ಸ್ಟಾಕ್ ಇದೆ ಸರ್ ನನ್ನ ಹತ್ರ.
ಓಕೆ,
ಬೇಕು ಅಂದ್ರೆ ಗಾಡಿಗಳ ಹತ್ರ ಬೇರೆ ಗಾಡಿಗಳು ಇದೆ ಇದೆ ಸರ್, ಅವೈಲೇಬಲ್ ಇದೆ ಗಾಡಿಗಳು. ಬೇಕು ಅಂದ್ರೆ ತೋರ್ಸ್ ತೋರಿಸ್ತೀವಿ ಸರ್ ನಾವು.
ಸ್ಟಾರ್ಟಿಂಗ್ ಪ್ರೈಸ್ ಧರ್ಮಸ್ಥಳ ಕಾರ್ಸ್ ಅಲ್ಲಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ಸರ್, ನನ್ನ ಹತ್ರ ಸ್ಟಾರ್ಟಿಂಗ್ ಪ್ರೈಸ್ ಬಂದು ತೊಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ sir.
Okay
Indica sir, single owner ಗಾಡಿ ಸರ್ ಇದು.
ಓಕೆ
ಸರ್, ತೊಂಬತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಎಂಬತ್ತೈದು ಸಾವಿರಕ್ಕೆ ಇಂಡಿಕಾ ಕೊಡ್ತೀನಿ ಸರ್.
ಬರೀ ಎಂಬತ್ತೈದು ಸಾವಿರ ಅಷ್ಟೇ.
ಖಂಡಿತ ಸರ್. ಹಾಗೆ ನೋಡ್ಬೋದು sir, Zen two thousand four model Zen ಇದೆ ಇಲ್ಲಿ ಸರ್.
ಅಂಡ್ ಅದೇ ತರ ಜೆನ್ನು
ಜೆನ್ನು ಬಹಳ ಡಿಮ್ಯಾಂಡ್ ವೆಹಿಕಲ್ ಸರ್ ಇದು. ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್ ಗಾಡಿ ಇದು. ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿಗೆ ಟೂ ತೌಸಂಡ್ ಫೋರ್ ಮಾಡಲು ಜೆನ್ ಕೊಡ್ತೀನಿ ಸರ್.
ಅಂಡ್ ಅದೇ ತರ ಸ್ವಿಫ್ಟ್
ಸರ್ ನೋಡಿ, ಯಾರೋ ಲೋ ಬಜೆಟ್ ಯಾರೋ ಡಿಸೈರ್ ಹುಡುಕ್ತಾರೆ, ನನ್ನ ಹತ್ರ nine model two thousand nine model Dzire ಇದೆ ಸರ್. ಒಂದ್ ಲಕ್ಷ ನಲ್ವತ್ತು ಸಾವಿರ ರೂಪಾಯಿಗೆ two thousand nine model Dzire ಕೊಡ್ತೀನಿ ಸರ್.
ಬರೀ ಒಂದು
ಒಂದ್ ಲಕ್ಷ ನಲ್ವತ್ತು ಸಾವಿರ ರೂಪಾಯಿಗೆ two thousand nine model Dzire ಕೊಡ್ತೀನಿ ಸರ್.
ಈ ಪ್ರೈಸ್ ಅಲ್ಲಿ ನಿಮ್ಗೆ ಈ ಕಾರ್ ಸಿಗೋದೇ ಇಲ್ಲ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡ್ರಿ.
ಖಂಡಿತ ಖಂಡಿತ ಸಿಗಲ್ಲ ಸರ್.
ಅಂಡ್ ಅದೇ ತರ Hyundai Venue diesel petrol?
Sir, petrol variant twenty one model sir ಇದು.
ಓಕೆ
ಸರ್, ಇದು ನಾನು ಏಳು ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಏಳು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ two thousand twenty one model Hyundai Venue ಕೊಡ್ತದೆ.
Venue ಸರ್, ಇದು ಲೋನ್ ಎಷ್ಟಾಗುತ್ತೆ ಸರ್ ಇದು?
ಸರ್, ನಿಮ್ಗೆ ನಾವು ನಿಮ್ ಪ್ರೊಫೈಲ್ ಎಲ್ಲ ಚೆನ್ನಾಗಿರೋದು ಏಯ್ಟಿ ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀನಿ ಸರ್.
ಸೊ ಗಾಡಿ ಎಲ್ಲ ತುಂಬಾನೇ ಪ್ರೀಮಿಯಂ ಆಗಿದೆ. Air bag, A B S, leather interiors and ಅದೇ ತರ ನಿಮ್ಗೆ ಟಚ್ ಸ್ಕ್ರೀನ್ ಬರುತ್ತೆ ಗಾಡಿಯಲ್ಲಿ.
ಹೌದು
ಅಂಡ್ ಅದೇ ತರ ಸ್ವಿಫ್ಟ್ ಗಳು ಹುಡ್ಕೋರ್ಗೆ ನಿಮ್ ಶೋರೂಮ್ ಅಲ್ಲಿ ಎಷ್ಟು ಗಾಡಿ ಇದೆ?
ಸರ್, ಸ್ವಿಫ್ಟ್ ನೋಡ್ ಬಂದು ನೀವೇ ನೋಡ್ರಲ್ಲ ಸರ್. ಈಗ ನನ್ನ ನನ್ನ ಹತ್ರ ಮಾರುತಿ ಸ್ವಿಫ್ಟ್ ಒಂದು ಐದರಿಂದ ಏಳರಿಂದ ಎಂಟು ಗಾಡಿ ಇದೆ ಸರ್ ಸ್ವಿಫ್ಟ್.
ಓಕೆ
ಎಲ್ಲ ಫಿಫ್ಟೀನ್ ಮಾಡಲ್, ಎಲ್ಲ ಫಿಫ್ಟೀನ್ ಮೇಲೆ ಇರೋ ಗಾಡಿಗಳು, ಫಿಫ್ಟೀನ್ ಸಿಕ್ಸ್ಟೀನ್ ಸೆವೆಂಟೀನ್ ಮಾಡಲ್ ಇದೆ ಸರ್ ಗಾಡಿಗಳು. Sir, two thousand fifteen model single owner ಗಾಡಿ ಸರ್ ಇದು. ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗೆ ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಸ್ವಿಫ್ಟ್ ಕೊಡ್ತೀನಿ ಸರ್.
ಅಂಡ್ ಅದೇ ತರ ಇಕೋ
ಸರ್, ಈಗ ನೋಡ್ಬೋದು, ಇದು ಗಾಡಿ ಸೆವೆಂಟೀನ್ ಮಾಡಲು ಸಿಂಗಲ್ ಓನರ್ ಗಾಡಿ ಸರ್ ಇದು.
okay
Grey colour, A C, five seat A C sir ಇದು. ಸರ್, ನಾಲ್ಕು ಲಕ್ಷ ಹತ್ತು ಸಾವಿರ ಕೊಟ್ಟು ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಮೂರ್ ಲಕ್ಷ ಎಂಬತ್ತು ಸಾವಿರ ರೂಪಾಯಿಗೆ two thousand seven seventeen model Eeco ಕೊಡ್ತೀನಿ ಸರ್.
X U V five hundred price ಕೇಳಿದ್ರೆ ಶಾಕ್ ಆಗ್ಬಿಡ್ತೀರಾ ನೀವು.
ಸರ್ ನೋಡಿ, ಯಾರು ಎಕ್ಸ್ ಯು ಫೈವ್ ಹಂಡ್ರೆಡ್ ಹುಡುಕ್ತಾರೆ, two thousand twelve model W eight sir, top end variant sir ಇದು. ಐದು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಐದು ಲಕ್ಷಕ್ಕೆ X U five hundred two thousand twelve model ಕೊಡ್ತೀನಿ ಸರ್.
ಸೊ ರೌಂಡ್ ಫಿಗರ್ ಮಾಡಿ ಫೈವ್ ಲ್ಯಾಕ್ಸ್ ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಈ ಪ್ರೈಸ್ ಗೆ ಸಿಗೋದೇ ಇಲ್ಲ ಗಾಡಿಯಲ್ಲಿ. ಅಂಡ್ ನೋಡ್ತಾ ಇರ್ಬೋದು, ಒಳಗಡೆ ಇಂಟೀರಿಯರ್ಸ್ ಕೂಡ ತುಂಬಾನೇ ಪ್ರೀಮಿಯಂ ಆಗಿದೆ. ಇದು ಬಂದ್ಬಿಟ್ಟು air bag, A B S, leather interiors ಎಲ್ಲ ಬರುತ್ತೆ. ಅಂಡ್ ಅದೇ ತರ ಇಲ್ಲೊಂದು ಟೊಯೋಟಾ ಫಾರ್ಚುನರ್ ಗಾಡಿ ರೆಡಿ ಆಗಿದೆ. ಹೇಳಿ ಸರ್ ಡೀಟೇಲ್ಸ್.
ಸರ್ ನೋಡಿ, ಯಾರು ಫಾರ್ಚುನರ್ ಹುಡುಕ್ತಾರೆ, ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಫಾರ್ಚುನರ್ ಕೊಡ್ತೀನಿ sir. Two thousand ten model sir ಇದು.
Okay
Four wheel drive sir. Tyre ಗೀರೆಲ್ಲ ಹೊಸದಿದೆ. ಲೆದರ್ ಸೀಟ್ ಎಲ್ಲ ನೋಡ್ಬೋದು sir. Central lock, leather seat ಎಲ್ಲ ಬರುತ್ತೆ ವೆಹಿಕಲ್. ಗಾಡಿ ಬಹಳ ಚೆನ್ನಾಗಿದೆ.
ಸೊ ನೋಡ್ತಾ ಇರ್ಬೋದು, ಒಳಗಡೆ ಕಂಪ್ಲೀಟ್ ಆಗೆಲ್ಲ ನೀಟ್ ಆಗಿದೆ. Air bag, A B S, leather interiors ಎಲ್ಲ ಬರುತ್ತೆ ಸರ್. ಈ ಫಾರ್ಚುನರ್ಗೆ
Sir Deepavali sir Deepavali offer sir ಎಂಟೂವರೆ ಲಕ್ಷ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಏಳುವರೆ ಲಕ್ಷಕ್ಕೆ ಟೂ ತೌಸಂಡ್ ಟೆನ್ ಮಾಡಲು ಫಾರ್ಚುನರ್ ಕೊಡ್ತೀನಿ ಸರ್.
ಅಂಡ್ ಅದೇ ತರ ಎ ಸ್ಟಾರ್ ಗಾಡಿ ರೆಡಿ ಆಗಿದೆ.
ಸರ್ ನೋಡಿ, ಯಾರನ್ನ ಲೋ ಬಜೆಟ್ ಅಲ್ಲಿ ಹುಡುಕ್ತಾರ ಗಾಡಿ sir, two thousand nine model second owner sir, F C insurance ಎಲ್ಲ ಫ್ರೆಶ್ ಮಾಡಿದೀನಿ ಸರ್ ಇದು. ಸರ್ ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ ಕೊಟ್ಟು ಮಾಡಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದ್ ಲಕ್ಷ ಅರವತ್ತು ಸಾವಿರ ರೂಪಾಯಿಗೆ ಏರ್ ಸ್ಟಾರ್ ಕೊಡ್ತೀನಿ ಸರ್. ಸರ್ ನೋಡಿ ಸ್ಯಾಂಡ್ ಸರ್ ಸ್ಯಾಂಟ್ರೋ ನೋಡಿ sir, two thousand two thousand eight model second owner sir ಇದು.
ಹುಂಡೈ ಸ್ಯಾಂಟ್ರೋ.
ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್ ಆಗಿದೆ ಸರ್. ಒಂದ್ ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ ಟೂ ತೌಸಂಡ್ ಏಟ್ ಮಾಡಲು ಸ್ಯಾಂಟ್ರೋ ಕೊಡ್ತೀನಿ ಸರ್.
ಅಂಡ್ ಅದೇ ತರ ಬ್ರ್ಯಾಂಡ್ ನ್ಯೂ ಕ್ವಿಡ್ ಗಾಡಿ ರೆಡಿ ಆಗಿದೆ, R X T variant.
sir ನೋಡಿ Sir ನೋಡಿ ಯಾರನ್ನ ಯಾರ ಯಾರ ರನ್ನರ್ ಕಿಡ್ ಹುಡುಕ್ತಾರೆ ಸರ್, ಹತ್ರ ಕಿಡ್ ಇದೆ, ಸೆವೆಂಟೀನ್ ಮಾಡೋ ಸರ್ ಇದು.
ಓಕೆ
ಸರ್ ಮೂರ್ ಲಕ್ಷ ಮೂವತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಎರಡ್ ಲಕ್ಷ ಎಂಬತ್ತು ಸಾವಿರಕ್ಕೆ ಸೆವೆಂಟೀನ್ ಮಾಡಲು ಕಿಟ್ ಕೊಡ್ತೀನಿ ಸರ್.
ಸೊ ಇದು ಒಳಗಡೆ ತುಂಬಾನೇ ಚೆನ್ನಾಗಿದೆ ವೆಹಿಕಲ್, ನೋಡ್ತಾ ಇರ್ಬೋದು. ಇದರಲ್ಲಿ ಸರ್ ಸಿಂಗಲ್ ಏರ್ ಬ್ಯಾಗ್ ಬರುತ್ತಲ್ಲ?
ಹೌದು ಸರ್, ಸಿಂಗಲ್ ಇರಬೇಕು ಸರ್, ಸಿಂಗಲ್ ಓನರ್ ಗಾಡಿ ಸರ್, ಸೆವೆಂಟೀನ್ ಮಾಡಲು ಸಿಂಗಲ್ ಓನರ್ ಗಾಡಿ ಸರ್. ಸರ್ ಟಾಟಾ ಟಿಯಾಗೋ ನೋಡ್ತಾರೆ sir, two thousand sixteen model single owner variant sir ಇದು. ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಎರಡ್ ಲಕ್ಷ ತೊಂಬತ್ತು ಸಾವಿರಕ್ಕೆ two thousand sixteen model single owner Tata Tiago ಕೊಡ್ತೀನಿ ಸರ್.
ಕರ್ನಾಟಕ ಪೂರ್ತಿ ಹುಡುಕಿದ್ರೆ ಈ ಪ್ರೈಸ್ ಅಲ್ಲಿ ಸಿಗದೇ ಇಲ್ಲ.
ಯಾವ ಯಾವ್ದೇ ಪ್ರೈಸ್ ಸಿಗಲ್ಲ ಸರ್ ಖಂಡಿತ. ಟೂ ತೌಸಂಡ್ ಎರಡ್ ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗೆ ಸಿಂಗಲ್, ಅದು ಸಿಂಗಲ್ ಓನರ್ ಗಾಡಿ ಸರ್.
ಅಂಡ್ ಅದೇ ತರ ಇಲ್ಲೊಂದು ಆಲ್ಟೋ
ಸರ್ ನೋಡಿ, ಯಾರು ಲೋ ಬಜೆಟ್ ಅಲ್ಲಿ ಮನೆಗೆ ಯಾರು ಹುಡುಕ್ತಾರೋ, ಲೋ ಬಜೆಟ್ ಅಲ್ಲಿ ಹುಡುಕ್ತಾರೆ, ಆಲ್ಟೋ ಒಳ್ಳೆ ಮೈಲೇಜ್ ಗಾಡಿ ಸರ್ ಇದು. ಆಲ್ಟೋ ಬಂದು ಡಿಮ್ಯಾಂಡ್ ಬೇರೆ ಡಿಮ್ಯಾಂಡ್ ಡಿಮ್ಯಾಂಡ್ ಇರೋ ಗಾಡಿ ಸರ್ ಇದು.
ವೆಹಿಕಲ್.
ಸರ್ ಒಂದ್ ಲಕ್ಷ ಅರವತ್ತೈದು ಸಾವಿರ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದ್ ಲಕ್ಷ ನಲವತ್ತು ಸಾವಿರ ರೂಪಾಯಿಗೆ ಟೂ ತೌಸಂಡ್ ಏಟ್ ಮಾಡಲು ಸರ್ ಆಲ್ಟೋ ಕೊಡ್ತೀನಿ ಸರ್.
ಸ್ವಿಫ್ಟ್ ಗಳಿಗೆ ಸುರಿಮಳೆ ಅಂತಾನೆ ಹೇಳ್ಬೋದು. ಸಕ್ಕದಾಗಿ ಟೋಟಲ್ ಹತ್ತು ವೆಹಿಕಲ್ ಇದೆ.
ಸರ್ ನೋಡಿ, ಯಾರೋ ಸ್ವಿಫ್ಟ್ ಸರ್ ಸ್ವಿಫ್ಟ್ ನೋಡ್ತಾರೆ ನೋಡಿ, ಯಾರು ಸ್ವಿಫ್ಟ್ ನೋಡ್ತಾರೆ two thousand twelve model sir, Z ಇದು sir, top end variant sir ಇದು.
Okay
two thousand twelve ಮಾಡಲು ಸರ್ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಿಟ್ಟರೆ ಮೂರ್ ಲಕ್ಷ ಎಂಬತ್ತು ಸಾವಿರಕ್ಕೆ ಟ್ವೆಲ್ ಮಾಡಲು ಜೆಡ್ ಎಸ್ ಸ್ವಿಫ್ಟ್ ಕೊಡ್ತೀನಿ ಸರ್.
ಸೊ ಇಲ್ಲೊಂದು ಲೋ ಬಜೆಟ್ ಅಲ್ಲಿ ಸ್ಯಾಂಟ್ರೋ ಇದೆ, ನೋಡ್ತಾ ಇರ್ಬೋದು. ದೀಪಾವಳಿ ಹಬ್ಬದ ಪ್ರಯುಕ್ತ ಈ ಗಾಡಿಗೆ ಒಂದು ಒಳ್ಳೆ ಫೈನಲ್ ಪ್ರೈಸ್ ಕೊಟ್ಬಿಡಿ.
ಸರ್ ಸ್ಯಾಂಟ್ರೋ ಹುಡುಕ್ತಾರೆ ನೋಡಿ ಸರ್, ಸ್ಯಾಂಟ್ರೋ ಹತ್ರ ಒಂದಿದೆ, ಅಲ್ಲೊಂದ್ ಗಾಡಿ ಇದೆ ಸರ್, ಇನ್ನೊಂದ್ ಗಾಡಿ ಇದೆ, ಮೂರ್ ಗಾಡಿ ಇದೆ ಸರ್ ಸ್ಯಾಂಟ್ರೋ ಹತ್ರ. Two thousand six model single owner vehicle sir ಇದು. ಒಂದ್ ಲಕ್ಷ ಅರವತ್ತೈದು ಸಾವಿರ ಕೊಟ್ಟು ಮಾಡ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದ್ ಲಕ್ಷ ಐವತ್ತೈದು ಸಾವಿರಕ್ಕೆ ಸ್ಯಾಂಟ್ರೋ ಕೊಡ್ತೀನಿ ಸರ್.
ಅಂಡ್ ಅದೇ ತರ ಆಲ್ಟೋ ಕೆ ಟೆನ್ ಹುಡ್ಕೋರ್ಗೆ ಒಂದ್ ಗಾಡಿ ಸಕ್ಕದಾಗಿದೆ, ನೋಡ್ತಾ ಇರ್ಬೋದು. ಸರ್, ಇದು ಆಲ್ಟೋ ಕೆ ಟೆನ್ ರನ್ ಎಷ್ಟಾಗಿದೆ?
ಸರ್ ಆಲ್ಟೋ ಕೆ ಟೆನ್ ಎಂಬತ್ತೆರಡು ಸಾವಿರ ಓಡಿದೆ, ಟೂ ತೌಸಂಡ್ ಟೆನ್ ಮಾಡಲು ಸರ್ ಇದು. ಆಲ್ಟೋ ಕೆ ಟೆನ್ ಸರ್ ಇದು. ಸರ್ ನಾನ್ ಕೊಡೋ ಪ್ರೈಸ್ ನಿಮ್ಗೆ ಇಡೀ ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ sir. Two thousand ten ಮಾಡಲು ಆಲ್ಟೋನ ಒಂದ್ ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತೀನಿ ಸರ್. ಒಂದ್ ಲಕ್ಷ ಎಂಬತ್ತೈದು ಸಾವಿರಕ್ಕೆ ಆಲ್ಟೋ ಕೆ ಟೆನ್ ಕೊಡ್ತೀನಿ, ಟೆನ್ ಮಾಡಲು ಸರ್ ಇದು.
ಸೊ ಗಾಡಿ ಮಾತ್ರ ತುಂಬಾನೇ ಚೆನ್ನಾಗಿದೆ, ಈ ಪ್ರೈಸ್ ಅಲ್ಲಿ ಸಿಗೋದೇ ಇಲ್ಲ. Power steering, A C, music system ಎಲ್ಲ ಬರುತ್ತೆ ಗಾಡಿಯಲ್ಲಿ. ಓಕೆ, ಅಂಡ್ ಅದೇ ತರ ಇಲ್ಲೊಂದು ರೆಡ್ ಕಲರ್ ಪೋಲೋ ಇದೆ, ನೋಡ್ತಾ ಇರ್ಬೋದು.
Sir two thousand fourteen model Polo sir, second owner second owner sir, Highline ಇರುತ್ತೆ, ಟಾಪ್ ಎಂಡ್ ವೇರಿಯಂಟ್ ಸರ್ ಇದು.
ಓಕೆ,
ಸರ್ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್. ಮೂರ್ ಲಕ್ಷ ಎಂಬತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಟೂ ತೌಸಂಡ್ ಫೋರ್ಟೀನ್ ಮಾಡಲು ಪೋಲೋ ಕೊಡ್ತೀನಿ ಸರ್. ನಾನ್ ಕೊಡೋ ಪ್ರೈಸ್ ನಿಮ್ಗೆ ಇಡೀ ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ ಸರ್.
ಸೊ ಪೋಲೋ ನೋಡ್ತಾ ಇರ್ಬೋದು, ಫುಲ್ ಟಾಪ್ ಎಂಡ್ ಸರ್. ಇದು diesel petrol sir?
Sir diesel variant sir ಇದು.
ಸೊ ಇದ್ರಲ್ಲೂ ಕೂಡ ನಿಮ್ಗೆ ನೋಡ್ತಾ ಇರ್ಬೋದು, ಒಳಗಡೆ ಇಂಟೀರಿಯರ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಬರೀ seventy five thousand kilometre run ಆಗಿರುವಂತ ಪೋಲೋ. ಅಂಡ್ ಅದೇ ತರ Swift Dzire V X I vehicle, ಗಾಡಿ ಮಾತ್ರ ಸಖತ್ತಾಗಿದೆ.
ಸರ್ ಟ್ವೆಲ್ ಮಾಡಲು ಸರ್ ಇದು, ಟ್ವೆಲ್ ಮಾಡಲು ಸೆಕೆಂಡ್ ಓನರ್ ಗಾಡಿ ಸರ್ ಇದು. ಮೂರ್ ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಟೂ ತೌಸಂಡ್ ಟ್ವೆಲ್ ಮಾಡಲು ಡಿಸೈರ್ ಕೊಡ್ತೀನಿ sir, V X I.
ಸೊ ಈ ಪ್ರೈಸ್ ಅಲ್ಲಿ ನಿಮ್ಗೆ ಸಿಗೋದೇ ಇಲ್ಲ ಗಾಡಿ. ಒಳ್ಳೊಳ್ಳೆ ಗಾಡಿಗಳು ಒಳ್ಳೊಳ್ಳೆ ಪ್ರೈಸ್ಗೆ ಬಜಾರ್ ಪೂರ್ತಿ ಹುಡುಕ ಬಂದ್ರೆ ಈ ಪ್ರೈಸ್ ಅಲ್ಲಿ ಸಿಗಲ್ಲ ನಿಮ್ಗೆ. ಒಳಗಡೆ ನೋಡ್ತಾ ಇರ್ಬೋದು, power steering, A C, leather interiors ಎಲ್ಲ ಬರುತ್ತೆ. ಅಂಡ್ ಅದೇ ತರ ಇಲ್ಲೊಂದು ಡಸ್ಟರ್ ಗಾಡಿ ರೆಡಿ ಆಗಿದೆ. ಹೇಳಿ sir details.
Sir. ನಾನ್ ಕೊಡೋ ಪ್ರೈಸ್ಗೆ ನೀವು ಹುಡುಕೊಂಬಂದ್ರೆ ಧರ್ಮಸ್ಥಳ ಕಾರ್ಗೆ ಬರ್ಬೇಕು ಸರ್, ಬೇರೆ ಕಡೆ ಸಿಗಲ್ಲ ಸರ್ ನಿಮ್ಗೆ. ಧರ್ಮಸ್ಥಳ ಕಾರ್ಗೆ ಒಂದ್ಸತಿ ವಿಸಿಟ್ ಮಾಡಿ ಸರ್. ಧರ್ಮಸ್ಥಳ ಕಾರಲ್ಲಿ ನಿಮ್ಗೆ ಬಹಳ ಇದೆ, ದೀಪಾವಳಿ ಆಫರ್ ಇದೆ ಸರ್. ನಾನೀಗೆಲ್ಲ ಹೋಲ್ಸೇಲ್ ಬಹಳ ರೀಸನಬಲ್ ರೇಟ್ ಅಲ್ಲಿ ಗಾಡಿಗಳು ಕೊಡ್ತಾ ಇದೀನಿ ಸರ್. ನೀವು ಬಂದು ಒಂದ್ಸತಿ ಗಾಡಿ ಟೆಸ್ಟ್ ಮಾಡಿ ಸರ್, ಗಾಡಿ ನೋಡ್ಕೋಬಹುದು. ನೀವು ಬೇಕಾದ್ರೆ ಗೊತ್ತಿರೋ ಮೆಕ್ಯಾನಿಕ್ ಕರ್ಕೊಂಡ್ಬಂದು ಚೆಕ್ ಮಾಡ್ಕೋಬಹುದು ಸರ್. ಯಾವ್ದೇ ತರ ನಮ್ಮಲ್ಲಿ ಫೋರ್ಸಬಲ್ ಇಲ್ಲ ಸರ್. ಗಾಡಿ ನಿಮ್ಗೆ ಓಕೆ ಆದ್ರೆ ಮಾತ್ರ ವ್ಯಾಪಾರ ಮಾಡ್ಕೊಡ್ತೀನಿ ಸರ್. ನಿಮ್ಗೆ ಯಾವ್ದೇ ತರ ಇರಲಿ ಏನು ಫೋರ್ಸಬಲ್ ಇಲ್ಲ ಸರ್. ಬಂದು ಗಾಡಿ ಚೆಕ್ ಮಾಡಿ, ಒಂದ್ಸತಿ ನಿಮ್ಗೆ ಸಮಾಧಾನ ಆದ್ರೆ ವ್ಯಾಪಾರ ಮಾಡ್ಕೊಡ್ತೀನಿ sir.
Okay, Duster final price.
Sir two thousand fourteen model sir, ಐದು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿಗೆ ಟೂ ತೌಸಂಡ್ ಫೋರ್ಟೀನ್ ಮಾಡಲ್ ಡಿಸ್ಕೌಂಟ್ ಕೊಡ್ತೀನಿ ಸರ್.
ಅಂಡ್ ಅದೇ ತರ ರಿಡ್ಜ್ ಹೇಳ್ಬಿಡಿ ಸರ್.
ಸರ್ ರಿಡ್ಜು ನೋಡಿ, ಯಾವ್ದಾದ್ರು ಟೂ ತೌಸಂಡ್ ಟ್ವೆಲ್ ಮಾಡಲು ರಿಡ್ಜು ಸರ್ ಅದು. ಯಾರೋ ರಿಡ್ಜು ತರ ರಿಡ್ಜು ತರ ನಾನು ಇನ್ನೊಂದು ಗಾಡಿ ರಿಡ್ಜ್ ಇದೆ ಸರ್ ನನ್ನ ಹತ್ರ.
ಓಕೆ,
ಎರಡು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಟೂ ತೌಸಂಡ್ ಟ್ವೆಲ್ ಮಾಡಲ್ ರಿಡ್ಜ್ ಕೊಡ್ತೀನಿ ಸರ್.
ಅಂಡ್ ಅದೇ ತರ ಎರ್ಟಿಗಾ ನೋಡ್ತಾ ಇರ್ಬೋದು, ಸಿಕ್ಸ್ ಪರ್ಸನ್ ಸಿಟ್ಟಿಂಗ್ ಬರುತ್ತೆ. ಅಡಿಷನಲ್ ಆಗಿ ಕ್ಯಾರಿಯರ್ ಎಲ್ಲ ಇದೆ, ಗಾಡಿ ಎಲ್ಲ ಈ ತರ ಇದೆ.
ಸರ್ ಏಯ್ಟೀನ್ ಮಾಡಲು ಎರ್ಟಿಗಾ ಸರ್ ಅದು, single owner V X variant sir ಅದು.
ಓಕೆ,
ಯಾರು ಎರ್ಟಿಗಾ ನೋಡ್ತಾರೆ, ಚೆನ್ನಾಗಿದೆ ಸರ್ ಗಾಡಿ, ಬಹಳ ಚೆನ್ನಾಗಿದೆ. ಎಂಟು ಕಾಲು ಲಕ್ಷ ಹೇಳ್ತೀನಿ ಸರ್. ಏಳು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಟೂ ತೌಸಂಡ್ ಏಯ್ಟೀನ್ ಮಾಡಲು ಎರ್ಟಿಗಾ ಕೊಡ್ತೀನಿ ಸರ್.
ಸೊ ಇದ್ರಲ್ಲಿ ನೋಡ್ತಾ ಇರ್ಬೋದು, ಇದು ವಿ ಎಕ್ಸ್ ಸರ್ ಇದು.
ಹೌದು sir, V X A C power steering four window air bag ಎಲ್ಲ ಬರುತ್ತೆ ಸರ್ ಇದು.
ಸೊ ಒಳಗಡೆ ಇಂಟೀರಿಯರ್ಸ್ ಕೂಡ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಟಚ್ ಸ್ಕ್ರೀನ್ ಎಲ್ಲ ಬರುತ್ತೆ, ಏರ್ ಬ್ಯಾಗ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. And steering mounted controls, additional ಆಗಿ ಕ್ಯಾರಿಯರ್ ಕೂಡ ಬರ್ತೈತೆ ನಿಮ್ಗೆ.
ಯಾರು ಯಾರು ಡಿಸೈರ್ ನೋಡ್ತಾರೆ ಸರ್, ಎರಡು ಗಾಡಿ ಇದೆ, ಅದು ಟ್ವೆಲ್ ಮಾಡಲು, ಇದು ತರ್ಟೀನ್ ಮಾಡಲು sir. Single owner variant sir ಇದು. A C power steering four window ಬರುತ್ತೆ. ತರ್ಟೀನ್ ಮಾಡಲು ಸರ್ ಇದು. ಮೂರ್ ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತೇನೆ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಮೂರ್ ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿಗೆ ಟೂ ತೌಸಂಡ್ ತರ್ಟೀನ್ ಮಾಡಲು ಡಿಸೈರ್ ಕೊಡ್ತೀನಿ ಸರ್.
ಈ ಪ್ರೈಸ್ ಅಲ್ಲಿ ವೆಹಿಕಲ್ ಸಿಗೋದೇ ಇಲ್ಲ ನಿಮ್ಗೆ.
ಖಂಡಿತ ಸಿಗಲ್ಲ ಸರ್. ಗಾಡಿ ನೋಡ್ಬೋದು ನೀವು, ಬಹಳ ಚೆನ್ನಾಗಿದೆ ನೋಡಿ ಸರ್, ಗಾಡಿ ತೋರಿಸಿ ಸರ್.
ಸೊ ಒಳಗಡೆ ಇಂಟೀರಿಯರ್ಸ್ ಕೂಡ ತುಂಬಾನೇ ಪ್ರೀಮಿಯಂ ಆಗಿದೆ. Power steering, A C, leather interiors, company fitted music system ಎಲ್ಲ ಇದೆ. ಎಲ್ಲೊಂದು ಸ್ಕ್ರಾಚ್ ಡೆಂಟು ಕೂಡ ಎಲ್ಲೂ ಇಲ್ಲ ಸರ್. ಈ ಗಾಡಿಗೆ ಲೋನ್ ಆಗುತ್ತಾ?
ಖಂಡಿತ ಆಗುತ್ತೆ ಸರ್.
ಓಕೆ, ಅಂಡ್ ಅದೇ ತರ ಇಲ್ಲೊಂದು
ಸರ್ ಸರ್ ಪ್ರೊಫೈಲ್ ಚೆನ್ನಾಗಿದೆ, ತ್ರೀ ಲ್ಯಾಕ್ಸ್ ಲೋನೇ ಮಾಡ್ಕೊಡ್ತೀನಿ ಸರ್.
ಬರೀ ತ್ರೀ ಲ್ಯಾಕ್ಸ್ ಲೋನೇ ಆಗುತ್ತೆ.
ಖಂಡಿತ ತ್ರೀ ಲ್ಯಾಕ್ಸ್ ಸರ್. ಪ್ರೊಫೈಲ್ ಇಲ್ಲ ಅಂದ್ರೆ ಚಿಂತೆ ಮಾಡಂಗಿಲ್ಲ. ನಾನು ಅವ್ರ ಹತ್ರ ಇನ್ನು ಪ್ರೊಫೈಲ್ ಚೆನ್ನಾಗಿಲ್ಲ ಅಂದ್ರೆ ನಾನು ಸೇಟು ಪ್ರೈವೇಟ್ ಫೈನಾನ್ಸ್ ಮಾಡ್ಕೊಡ್ತೀನಿ ಸರ್.
ಓಕೆ ಓಕೆ
ಪ್ರೈವೇಟ್ ಫೈನಾನ್ಸ್ ಬೇಕಾದ್ರೆ ನಾನು ನಿಮ್ಗೆ ಈ ಗಾಡಿಗೆ ಮೂರ್ ಲಕ್ಷ ಎಪ್ಪತ್ತು ಸಾವಿರ ಗಾಡಿಗೆ ಎರಡೂವರೆ ಲಕ್ಷ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ ಅದೇ ತರ ಹುಂಡೈ ವರ್ಣ ಹುಡ್ಕೋರ್ಗೆ ಒಂದು ವೆಹಿಕಲ್ ರೆಡಿ ಆಗಿದೆ. ಒನ್ ಪಾಯಿಂಟ್ ಸಿಕ್ಸ್ ಡೀಸೆಲ್ ಸರ್ ಇದು?
Sir diesel variant, second owner sir ಇದು. ಹುಂಡೈ ವರ್ಣ ಇದು ಸರ್.
ಓಕೆ,
ಇದು ಮೂರ್ ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಮೂರ್ ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿಗೆ ಟೂ ತೌಸಂಡ್ ಟ್ವೆಲ್ ಮಾಡಲು ವರ್ಣ ಕೊಡ್ತೀನಿ ಸರ್.
ಬರೀ ತ್ರೀ ಲ್ಯಾಕ್ ಸೆವೆಂಟಿ ತೌಸಂಡ್ ಗೆ ಫೈನಲ್.
ಖಂಡಿತ ನಾನು ಕೊಡೋ ಪ್ರೈಸ್ ಯಾರು ಕೊಡಲ್ಲ sir. Two thousand twelve ಮಾಡಲು ವರ್ಣ ಕೊಡ್ತೀನಿ ಸರ್. ಮೂರ್ ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀನಿ. ಧರ್ಮಸ್ಥಳ ಕಾರ್ಗೆ ಬನ್ನಿ ಸರ್.
ಸೊ ಇಲ್ಲೊಂದು ಪ್ರೀಮಿಯಂ ವೆಹಿಕಲ್ ರೆಡಿ ಆಗಿದೆ.
ಸರ್ ನೋಡಿ, ಯಾರನ್ನ ಹುಡುಕ್ತಾರೆ ಪ್ರೀಮಿಯಂ ವೆಹಿಕಲ್ ಸರ್, ಗಾಡಿ ಬಹಳ ಚೆನ್ನಾಗಿದೆ. ಹೋಂಡಾ ಹೋಂಡಾ ಸಿಟಿ ಸರ್ ಇದು. Two thousand fourteen model new shape ಬರುತ್ತೆ ಸರ್ ಇದು.
ಓಕೆ,
ಸರ್ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಮೂರ್ ಲಕ್ಷ ಎಂಬತ್ತು ಸಾವಿರಕ್ಕೆ ಹೋಂಡಾ ಸಿಟಿ ಕೊಡ್ತೀನಿ ಸರ್.
ಬರೀ ಮೂರ್ ಲಕ್ಷ ಎಂಬತ್ ಸಾವಿರಕ್ಕೆ ನಿಮ್ಗೆ ಹೋಂಡಾ ಸಿಟಿ ನೋಡ್ತಾ ಇರ್ಬೋದು.
ಎಂಬತ್ತು ಸಾವಿರಕ್ಕೆ ಹೋಂಡಾ ಸಿಟಿ ಕೊಡ್ತೀನಿ ಸರ್.
ಒಳಗಡೆ ಮಾತ್ರ ತುಂಬಾನೇ ಪ್ರೀಮಿಯಂ ಆಗಿದೆ. ಲಕ್ಸುರಿ ಕಾರ್ ಇದು ಬಂದ್ಬಿಟ್ಟು. Leather interiors, air bag, A B S, complete ಆಗಿ ಪ್ಯಾಕ್ಡ್ ವೆಹಿಕಲ್. ಅಂಡ್ ಇದು ಹೋಂಡಾ ಸಿಟಿ ರನ್ ಎಷ್ಟಾಗಿದೆ ಸರ್?
ಸರ್ ಹೋಂಡಾ ಸಿಟಿ ಬಂದು ನಿಮ್ಗೆ ಎಪ್ಪತ್ತೇಳು ಸಾವಿರ ಓಡಿದೆ ಸರ್ ಗಾಡಿ.
ಓಕೆ and
ಹಾಗೆ ನೋಡಿದ್ರೆ ಸರ್ ಸ್ವಿಫ್ಟ್ ನೋಡಿ ಸರ್, ಲೋ ಬಜೆಟ್ ನೋಡ್ತಾರೆ ನನ್ನ ಹತ್ರ ಟೆನ್ ಮಾಡಲ್ ಒಂದು ಸ್ವಿಫ್ಟ್ ಇದೆ sir.
Okay
Two thousand ten model V X A variant sir ಇದು. ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಎರಡೂವರೆ ಲಕ್ಷಕ್ಕೆ ಟೂ ತೌಸಂಡ್ ಟೆನ್ ಮಾಡಲು ಸ್ವಿಫ್ಟ್ ಕೊಡ್ತೀನಿ ಸರ್.
ಅಂಡ್ ಅದೇ ತರ ಇನ್ನೂ ಒಂದು ಲೋ ಬಜೆಟ್ ವೆಹಿಕಲ್ ರೆಡಿ ಆಗಿದೆ.
ಸರ್ ನೋಡಿ, ಯಾರು ಲೋ ಬಜೆಟ್ ಹುಡುಕ್ತಾರವ್ರಿಗೆ, ಕಾರ್ ತಗೊಳ್ಳೋ ಆಸೆ ಇರೋರಿಗೆ ಸರ್, ಲೋ ಬಜೆಟ್ ಹುಡುಕ್ತಾರೆ ಹತ್ರ ಇನ್ನೊಂದು ಅಸೆಂಟ್ ಇದೆ ಸರ್ ಇಲ್ಲಿ. Two thousand seven model, second owner sir, F C insurance running ಇದೆ ಸರ್. ಒಂದ್ ಲಕ್ಷ ಅರವತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದ್ ಲಕ್ಷ ನಲವತ್ತು ಸಾವಿರ ರೂಪಾಯಿಗೆ ಟೂ ತೌಸಂಡ್ ಸೆವೆನ್ ಮಾಡಲು ಅಸೆಂಟ್ ಕೊಡ್ತೀನಿ ಸರ್.
ಸೊ ಇವ್ರು ಕೊಡೋ ಪ್ರೈಸ್ ಅಲ್ಲಿ ಆಲ್ಮೋಸ್ಟ್ ನಿಮ್ಗೆ ಮಾರ್ಕೆಟ್ ಅಲ್ಲಿ ಎಲ್ಲಿ ಹುಡುಕಿದ್ರೆ ಸಿಗೋದೇ ಇಲ್ಲ.
ಸರ್ ಪೋಲೋ ನೋಡ್ಬೋದು ಸರ್, ಪೋಲೋ ಡಿಮ್ಯಾಂಡ್ ವೆಹಿಕಲ್ ಅಂತಾರೆ ಸರ್ ಪೋಲೋ ಮಾರ್ಕೆಟ್ ಅಲ್ಲಿ. ಸರ್ ನನ್ನ ಹತ್ರ ಪೋಲೋ ಇನ್ನೊಂದು ಇದೆ sir, white colour, two thousand twelve model sir ಇದು. ಸರ್ ನಾಲ್ಕು ಲಕ್ಷ ಹದಿನೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ನಾನು ಮೂರು ಲಕ್ಷ ಎಂಬತ್ತು ಸಾವಿರ ರೂಪಾಯಿಗೆ ಟೂ ತೌಸಂಡ್ ಟ್ವೆಲ್ ಮಾಡಲು ಪೋಲೋ ಕೊಡ್ತೀನಿ ಸರ್.
ಸೊ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಇದ್ರಲ್ಲೂ ಕೂಡ ಏರ್ ಬ್ಯಾಗು ಎಲ್ಲ ಬರುತ್ತಾ sir?
A C A C power steering, four window, single air bag ಎಲ್ಲ ಬರುತ್ತೆ ಸರ್.
ಸೊ ಒಳಗಡೆ ನೋಡ್ತಾ ಇರ್ಬೋದು ಎಷ್ಟು ಪ್ರೀಮಿಯಂ ಆಗಿದೆ ಅಂತ ಹೇಳ್ಬಿಟ್ಟು. ಇವನ್ ಟಚ್ ಸ್ಕ್ರೀನ್ ಕೂಡ ಇದೆ ನಿಮ್ಗೆ ಅಡಿಷನಲ್ ಆಗಿ. ಅಂಡ್ ಗಾಡಿ ಎಲ್ಲ ಈ ತರ ಇದೆ, ಎಲ್ಲೂ ಒಂದು ಸ್ಕ್ರಾಚ್ ಡೆಂಟ್ ಕೂಡ ಎಲ್ಲೂ ಇಲ್ಲ ಕಸ್ಟಮರ್.
Thirteen model, second owner sir, sports variant sir, top end variant ಇದು. ಮೂರ್ ಲಕ್ಷ ಹದಿನೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಎರಡು ಲಕ್ಷ ಎಂಬತ್ತೈದು ಸಾವಿರಕ್ಕೆ two two thousand thirteen model I ten ಕೊಡ್ತೀನಿ ಸರ್.
ಅಂಡ್ ಅದೇ ತರ ಇಲ್ಲೊಂದು one point six Ford Fiesta.
Sir Ford Fiesta ಬಂದು ಟೂ ತೌಸಂಡ್ ನೈನ್ ಮಾಡಲು ಸರ್ ಇದು. ಗಾಡಿ ಬಹಳ ಚೆನ್ನಾಗಿದೆ ಸರ್ ಇದು. ಎರಡು ಲಕ್ಷ ಕೊಟ್ಟು ಬರ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಒಂದ್ ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ two thousand nine model Ford Fiesta ಕೊಡ್ತೀನಿ sir.
Petrol diesel sir?
Sir petrol variant ಇದು.
ಅಂಡ್ ಅದೇ ತರ ಲೋ ಬಜೆಟ್ ಅಲ್ಲಿ
ಸರ್ ಲೋ ಬಜೆಟ್ ನೋಡಿ ಸ್ಯಾಂಟ್ರೋ ಐತೆ ಸರ್. ಒಂದ್ ಲ ತೊಂಬತ್ತೈದು ಸಾವಿರ ಹೇಳ್ತೀನಿ ಸರ್. ನಿಮ್ ಚಾನಲ್ ಕಡೆ ಬಂದ್ರೆ ಎಂಬತ್ತೈದು ಸಾವಿರಕ್ಕೆ ಸ್ಯಾಂಟ್ರೋ ಕೊಡ್ತೀನಿ ಸರ್.
ಬರೀ ಎಂಬತ್ತೈದು ಸಾವಿರ ಅಷ್ಟೇ.
ಬರೇ ಎಂಬತ್ತೈದು ಸಾವಿರ ಸ್ಯಾಂಟ್ರೋ ಕೊಡ್ತೀನಿ, ತಗೊಂಡೋಗಿ ಸರ್.